Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಾರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏನಪ್ಪ ಸವಿತಾ ಬಂದುಬಿಟ್ಟು ಇಲ್ಲಿ ಟೆಂಪೋಗಳೆಲ್ಲ ತೋರಿಸ್ತಾ ಇದ್ದಾರೆ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಇದು ಹಬ್ಬ ನಾಳೆ ಅನ್ನೋದಿಂದಲೇ ಜಾತ್ರೆ ನಾಳೆ ಎನ್ನುವಾಗ ತೆಕ್ಕೊಂಡಿರೋ ವಿಡಿಯೋ. ಹಾಗೆ ಸ್ವಲ್ಪ ಎಲ್ಲ ಯಾವ ರೀತಿ ಪ್ರಿಪ್ರೇಷನ್ ನಡೆದಿತ್ತು ಅನ್ನೋದು ಎಲ್ಲ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ಬಾಳೆಹಣ್ಣು ಬಾಳೆಗೊನೆಗಳೆಲ್ಲ ತೊಗೊಂಡು ಬಂದಿದ್ರು. ನಾವು ಒಂದು ಗೊನೆ ಬೇಕಾಗಿತ್ತು, ನಾವು ಮುಂಚೆನೇ ತೊಗೊಂಬಂದು ಇಟ್ಕೊಳ್ಳೋಣ ಅಂತಂದರೆ ಬಿಸಿಲಿಗೆಲ್ಲ ಕರ್ರಗಾಗ್ಬಿಡುತ್ತೆ ಅನ್ನೋದು, ಕಪ್ಪಾಗುತ್ತೆ ಅನ್ನೋದಕ್ಕೋಸ್ಕರ ನೋಡೋಣ ಅವತ್ತಿನ ದಿನವೇ ತೊಗೊಂಬರೋಣ ಅಂತ ಸುಮ್ಮನೆ ಆಗಿಬಿಟ್ಟಿದ್ವಿ. ಊರದ ಮನೆ ಹತ್ರನೇ ಬಂದಿದ್ರಲ್ವ, ಹಾಗಾಗಿ ನಾವು ಒಂದು ಗೊನೆ ತೊಗೊಂಡ್ವಿ. ಕಡಿಮೆ ರೇಟಿಗೆಲ್ಲ ಕೊಡ್ತಾಯಿದ್ರು ಸ್ನೇಹಿತರೆ, ಚೆನ್ನಾಗಿದ್ದು ಪರವಾಗಿಲ್ಲ. ಹಾಗೆಯೇ ನೆಕ್ಸ್ಟ್ ಬಂದು ಇಲ್ಲಿ ತಂಗಿ ಎಲ್ಲ ತರಕಾರಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಹಾಗೆಯೇ ನಾನು ಸ್ವಲ್ಪ ಪಲ್ಲಿಗೆ ಒಗ್ಗರಣೆ ಹಾಕಿದ್ದೀನಿ. ಇನ್ನೊಬ್ಬರು ತಂಗಿ ಬಂದುಬಿಟ್ಟು ಚಪಾತಿ ಮಾಡ್ತಿದ್ದಾರೆ. ಮತ್ತಿಲ್ಲಿ ನಮ್ಮ ಮನೆಯವ್ರ ತಮ್ಮ ಸ್ನೇಹಿತರು ಇವರು. ನಾ ಯಾಕಪ್ಪ ಅಂತಂದ್ರೆ ನಾನು ಎಲ್ಲರಿಗೂ ಪಪ್ಪ ಪಪ್ಪ ಅಂತಲೇ ಕರೆದ್ಬಿಡ್ತೀನಿ. ಹಾಗಾಗಿ ನನಗೆ ಅವ್ರಿಗೆ ಹೆಸ್ರಿಟ್ಟು ಕರೆಯೋದಿಲ್ಲ, ಏನಿಲ್ಲ. ಅಂದರೆ ಹೆಸ್ರಿಟ್ಟು ಅಂತಂದರೆ ಅವ್ರವ್ರ ಹೆಸ್ರ ಮೇಲೆ ಮುಂದಕ್ಕೆ ಪಪ್ಪ ಸೇರಿಸಿ ಮಾತಾಡ್ತಿರ್ತೀನಿ. ಹಾಗಾಗಿ ವಿಡಿಯೋದಲ್ಲಿ ಸ್ವಲ್ಪ ಹೇಳ್ಕೊಳ್ಳೋದಕ್ಕೆ ಇದು ಅನಿಸುತ್ತೆ ಅಷ್ಟೇ ಸ್ನೇಹಿತರೆ. ಅಲ್ಲೆಲ್ಲ ಇದನ್ನು ಕ್ಲೀನ್ ಮಾಡ್ತಾಯಿದ್ರಲ್ವ, ಹಾಗೆಯೇ ಎಲ್ಲರೂ ಅಲ್ಲೇ ಸೇರ್ಕೊಂಡಿದ್ದೀರ, ಬರ್ರಿ ಇಲ್ಲಿ ಯಾರಾದರೂ ಒಬ್ಬರು ಕ್ಲೀನ್ ಮಾಡಿರಿ, ಇಲ್ಲಾಂದರೆ ಮಕ್ಕಳಿಗೆ ಎಬ್ರಿಸ್ರಿ ಅಂತ ಈ ರೀತಿಯಾಗಿ ಇದು ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಅಣ್ಣ ಬಂದುಬಿಟ್ಟು ಅವ್ರದ್ದು ಎಸ್ ಎಲ್ ಸಿದು ಪೇಪರ್ ವ್ಯಾಲ್ಯೂಯೇಷನ್ನಿಗೆ ಹಾಕಿದ್ರಲ್ವ, ಹಾಗಾಗಿ ಹೊರಟಿದ್ರು. ಟಿಫನ್ ಮಾಡೋಣ ಅಂತ ಹೇಳ್ತಾ ಇದ್ದೆ, ಬೇಡ ಅಂತೇಳಿ ಟೈಮ್ ಆಗುತ್ತೆ ಅಂತೇಳಿ ಹೊರಡ್ತಾಯಿದ್ರು. ಹೇಳ್ತಾ ಇದ್ದೆ ಎಲ್ರಿಗೂ ಚೆನ್ನಾಗಿ ಮಾರ್ಕ್ಸ್ ಕೊಡೋಣ ಸ್ವಲ್ಪ ಮಕ್ಳುಗಳ್ಗೆ ಅಂತ, ಹಾಗೆಲ್ಲ ಕೊಡೋಂಗಿಲ್ಲ ಅಮ್ಮ ಅಂತ ಹೇಳ್ತಾಯಿದ್ರು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದು ಒಬ್ಬೊಬ್ಬರೇ ಟಿಫನಿಗೆ ಬರ್ತಾಯಿದ್ರು, ತಿಂಡಿ ಹಾಕ್ಕೊಡಿ ಹಾಕ್ಕೊಡಿ ಅಂತೇಳಿ. ಹಾಗೆಯೇ ತಿಂಡಿ ಎಲ್ಲ ಹಾಕ್ಕೊಡ್ತಾಯಿದ್ವಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ನೋಡಿ ಸ್ನೇಹಿತರೆ ನಮ್ಮ ದಿನಚರಿಗಳು ಊರಿಗೆ ಹೋದಾಗ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಅರಳಿ ಮರ ಸ್ನೇಹಿತರೆ, ಅಶ್ವತ್ಥ ಮರ ಸ್ನೇಹಿತರೆ. ನಮ್ಮೂರಲ್ಲಿರುವಂಥದ್ದು ಅಂತಂದರೆ ಇದು ಏನು ಆಯುಧ ಪೂಜೆ ದಸರಾ ಹಬ್ಬಗಳಲ್ಲೆಲ್ಲ ಅಂಬು ಹೊಡಿತಾರಲ್ವ, ಹಾಗಾಗಿ ಅದು ಬನ್ನಿ ಮರ ನೋಡಿ ಸ್ನೇಹಿತರೆ. ಇದೇ ಜಾಗದಲ್ಲಿ ಅಂಬು ಹೊಡೆಯುವಂಥದ್ದು. ಹಾಗಾಗಿ ಇಲ್ಲಿಗೆ ಯಾಕೆ ಬಂದಪ್ಪ ಇದರಲ್ಲಿ ಅಂತಂದರೆ ಹುಣಸೆ ಚಿಗುರು ಬೇಕಾಗಿತ್ತು, ಎಲ್ಲರೂ ಹೋಗ್ತಾ ಇದ್ರಲ್ವ, ಹಾಗಾಗಿ ನಾನು ಸ್ವಲ್ಪ ಅವ್ರ ಜೊತೆ ಹೋಗಿ ತೊಗೊಂಡು ಬರೋಣ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ ಸ್ನೇಹಿತರೆ. ಅವ್ರು ಹೋಗ್ತಾ ಇದ್ರಲ್ವ, ನಾನು ಬರ್ತೀನಿ ರೀ ಅಂತೇಳಿ ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ. ಮರ ತುಂಬಾ ಚೆನ್ನಾಗಿ ಚಿಗುರಿ ಹಚ್ಚ ಹಸ್ರಿಂದ ಕೂಡಿತ್ತಲ್ವ, ಹಾಗಾಗಿ ಇದು ಬಂದ್ಬಿಟ್ಟು ನಮ್ಮೂರಲ್ಲಿರುವಂಥ ಈಶ್ವರ ದೇವಸ್ಥಾನ ಸ್ನೇಹಿತರೆ. ಈಶ್ವರ ದೇವಸ್ಥಾನ ಇದು ತುಂಬಾ ಚೆನ್ನಾಗಿದೆ. ನಾವು ಎಲ್ಲ ಸ್ಕೂಲು ಫೀಲ್ಡ್ ಎಲ್ಲ ಗ್ರೌಂಡ್ ಎಲ್ಲ ಇದೆಯಲ್ವ, ಹಾಗಾಗಿ ಇದೆಲ್ಲ ಸ್ಕೂಲಿಂದೆ ನೋಡಿ. ದೇವಸ್ಥಾನನೂ ಅಲ್ಲೇ ಇದೆ. ಹಾಗೆಯೇ ಇದು ಹುಣ್ಸೆ ಚಿಗುರು ಬಂದ್ಬಿಟ್ಟು ಈ ಹುಣ್ಸೆ ಮರದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಹುಳಿ ಇರೋದಿಲ್ಲ, ಏನಿಲ್ಲ, ಭಾಳ ಚೆನ್ನಾಗಿರುತ್ತೆ ಅಂತ ಪ್ರತಿಯೊಬ್ಬರು ಎಲ್ಲರೂ ಬರ್ತಾ ಇರ್ತಾರೆ.
ಜಂಗಿಸ್ಕೊಡ್ಬೇಕಾ? ಯಾವುದು?
ಹುಣ್ಸೆ ಮರಗಳಂತೂ ಸಾಕಷ್ಟಿದ್ದಾವೆ, ಇಲ್ಲೇ ಅಂತ ಏನಿಲ್ಲ, ಆದ್ರೂ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಹೆಚ್ಚಿಗೆ ಜನ ಇಲ್ಲೇ ಇಷ್ಟಪಡ್ತಾರೆ ಸ್ನೇಹಿತರೆ.
ಯಾಕೆ?
ಹಾಗೆ ನಾನು ಎಲ್ಲ ಅವರು ಸ್ವಲ್ಪ ಹೈಟ್ ಇದ್ನಲ್ವ, ಅವರು ಸ್ವಲ್ಪ ಇದು ಕುಳ್ಳಕ್ಕಿದ್ರೆ ಆವಾಗ ಹೇಳ್ತಾ ಇದ್ದು ನಮ್ಮ ಅಕ್ಕನ ಮಗಳೇನೆ ಅವಳು ಬಂದ್ಬಿಟ್ಟು, ಅಂದರೆ ನಮ್ಮಮ್ಮರ ಅಕ್ಕನ ಮಗಳ ಮಗಳು ಸ್ನೇಹಿತರೆ. ನನಗೆ ಹೇಳ್ತಾ ಇದ್ದ, ಆಂಟಿ ಸ್ವಲ್ಪ ನೀನು ಹಿಡ್ಕೊಂಡು ಜಂಗುಸ್ ಕೊಟ್ಬಿಡು, ಕೊನೆ ನಾವೆಲ್ಲ ಕಿತ್ಕೊಳ್ತೀವಿ ಅಂತೇಳಿ. ಹಾಗಾಗಿ ನಾನು ಸ್ವಲ್ಪ ಎಗ್ರಿ ಎಗ್ರಿ ಅವು ಕೊನೆಗಳೆಲ್ಲ ಜಗ್ಗಿಸ್ಕೊಡ್ತಾ ಇದ್ದೆ.
ಏನು?
ಹಿಡ್ ನಾನು ಬಿಗಿಯಾಗಿ ಹಿಡ್ಕೊಂಡ್ರೆ ಅವರೆಲ್ಲ ಬೇಗ ಬೇಗ ಕಿತ್ಕೊಳ್ತಿದ್ರು. ಈ ರೀತಿಯಾಗಿತ್ತು ಸ್ನೇಹಿತರೆ. ನೋಡಿ ಸ್ಕೂಲ್ ತೋರಿಸ್ತಾ ಇದ್ದೀನಿ. ಈ ಸ್ಕೂಲಲ್ಲಿ ನಾನು ಸ್ವಲ್ಪ ಓದಿದ್ದೀನಿ ಅಂತ ಹೇಳ್ಬೋದು, ಆದರೆ ಪೂರ್ತಿಯಾಗಿ ಒಂದೊಂದು ವರ್ಷಗಟ್ಟಲೆ ಕುತ್ಕೊಂಡಿಲ್ಲ.
ಹ್ಞೂ, ಕಿತ್ಕೊಂಬಂದು ಕೊಡು.
ಈ ರೀತಿಯಾಗಿ ಸ್ವಲ್ಪ ಯಾವಾಗಾದರೂ ಅಜ್ಜಿ ಊರಿಗೆ ಬರ್ತಿದ್ನಲ್ಲ, ಬಂದಾಗ ನಮ್ಮ ಮಾಮನ ಮಕ್ಕಳೆಲ್ಲ ಹೋಗ್ತಿರಲ್ಲ, ಅವ್ರ ಜೊತೇಲಿ ನಾನು ಹೋಗಿ ಒಂದೊಂದೆರಡು ದಿನ ಒಂದು ವಾರಗಟ್ಟಲೆ ಹಿಂಗೆ ಕುತ್ಕೊಳ್ತಿದ್ದೆ ಸ್ನೇಹಿತರೆ.
ಹಾಂ,
ಅದೆಲ್ಲ ನೆನಪಿದೆ. ಇವಾಗ ಅದೇ ಊರಲ್ಲಿ ಬಂದು ಅದೇ ಸ್ಕೂಲಲ್ಲೇ ಓಟು ಎಲ್ಲ ಹಾಕ್ತೀನಲ್ವ, ಅವಾಗ ತುಂಬಾ ನೆನಪಾಗ್ತಾ ಇರುತ್ತೆ ನಾನು ಕುತ್ಕೊಳ್ತಿದ್ದ ಜಾಗ ಎಲ್ಲ ಬಂದುಬಿಟ್ಟು. ಹಾಗೇನೆ ನೆಕ್ಸ್ಟ್ ಎಲ್ಲ ತೊಗೊಂಡು ವಾಪಸ್ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಮೂರು ಸಂಜೆ ಟೈಮಲ್ಲಿ ಸ್ನೇಹಿತರೆ ನಾವು ಹೋಗಿದ್ದಂತಂದರೆ ಮೂರುವರೆಯಿಂದ ನಾಲ್ಕು ಗಂಟೆ ಸ್ನೇಹಿತರೆ ಈ ಟೈಮಲ್ಲಿ ಹೋಗಿ ಬಂದಿದ್ದಂಥದ್ದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಮರದಲ್ಲಿ ಹೆಚ್ಚಿಗೆ ಅಂದರೆ ಒಂದೊಂದು ಮರದಲ್ಲಿ ಏನಿರುತ್ತಪ್ಪ ಸೊಪ್ಪು ಅಂತಂದರೆ ಹಣ್ಣು ಹುಳಿ ಇರುತ್ತಲ್ವ, ಹಾಗಾಗಿ ಸೊಪ್ಪು ಅದೇ ಥರ ಹುಳಿ ಹುಳಿಯಾಗಿರುತ್ತೆ.
ಎಷ್ಟೆಲ್ಲ ಮಾಡ್ತೀರ, ಹೆಂಗೆ ಮಾಡ್ತೀರಲ್ಲ. ಏಯ್.
ಇದು ಸ್ವಲ್ಪ ಅಷ್ಟೇನು ಹುಳಿ ಇರಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ನೆಕ್ಸ್ಟು ಸಾಂಬಾರನ್ನು ಸಹಿತ ಚೆನ್ನಾಗಾಗಿರುತ್ತೆ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಬಂದು ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಒಂದು ಕಡೆ ತಂಗಿ ಅವಲಕ್ಕಿ ರೆಡಿ ಮಾಡ್ತಾಯಿದ್ರೆ, ನಾನೊಂದು ಕಡೆ ಪಕೋಡ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನನಗೇನಪ್ಪ ಅಂತಂದ್ರೆ ಮೇಯ್ನ್ ಅಂತಂದ್ರೆ ಊರಿಗೆ ಹೋದಾಗ ನನಗೆ ನುಗ್ಗೆ ಸೊಪ್ಪು ಅಂತಂದ್ರೆ ಇಲ್ಲಿ ನನಗೆ ಸಿಗೋದಿಲ್ಲ. ಹಾಗಾಗಿ ಮೇಯ್ನು ಇಲ್ಲಿ ದುಡ್ಡು ಕೊಡ್ತೀವಿ ಅಂದ್ರೂ ಸಿಗಲ್ಲ ಬಿಡಿ ಸ್ನೇಹಿತರೆ. ಯಾಕಂದರೆ ಅದು ಇನ್ನೊಂದು ಸಲ ಯಾವಾಗಾದರೂ ಹೇಳ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಏನಪ್ಪ ಅಂದರೆ ನನಗೆ ಊರಿಗೆ ಹೋದಾಗ ಅಂತಂದರೆ ಮೇಯ್ನ್ ನುಗ್ಗೆ ಸೊಪ್ಪಿರುತ್ತಲ್ವ, ಹಾಗಾಗಿ ಹೆಚ್ಚಿಗೆ ನಾನು ಮಾಡೋ ಅಂಥದ್ದು ನುಗ್ಗೆ ಸೊಪ್ಪಿನ ಸಾಂಬಾರು, ಹಾಗೆ ಪಕೋಡ ಮಾಡಿದ್ರು ನುಗ್ಗೆ ಸೊಪ್ಪು ಯೂಸ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ಎಲ್ಲ ಒಟ್ಟಿನಲ್ಲಿ ಏನಂದರೆ ಹೆಚ್ಚಿಗೆ ಯೂಸ್ ಮಾಡ್ತಿರ್ತೀನಿ ಸ್ನೇಹಿತರೆ. ಹಾಗೆ ಪಕೋಡ ಮಾಡಿದಾಗ ಯಾವಾಗಲೂ ಪ್ರತಿ ಸಲನೂ ಹಾಕ್ತಾಯಿರ್ತೀನಿ ನಾನು. ನಮ್ಮ ಕೇಳ್ತಾ ಇರ್ತಾರೆ, ಇದು ಕಹಿ ಬರೋದಿಲ್ವಾ ಹೇಗೆ ಅಂತೇಳಿ. ಇಲ್ಲ ಏನಾಗೋದಿಲ್ಲ, ಸ್ವಲ್ಪ ಹಾಕಬೇಕು, ಹೆಚ್ಚಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ಈ ರೀತಿಯಾಗಿ ಮಾಡ್ತಿರ್ತೀನಿ. ಎಲ್ಲರೂ ಇಷ್ಟಪಡ್ತಾರೆ ಸ್ನೇಹಿತರೆ, ತುಂಬಾ ಇಷ್ಟಪಟ್ಟು ಚೆನ್ನಾಗಿದೆ ಅಂತೇಳಿ ತಿಂತಾರೆ. ಅದು ಒಂದು ತುಂಬಾ ಖುಷಿ. ಹಾಗೇನೆ ಇಲ್ಲಿ ಮಗಳು ಬಂದು ವಿಡಿಯೋ ಮಾಡ್ತಾ ಇರೋದು. ನನ್ನ ಮಗಳಿಗೆ ಬಂದ್ಬಿಟ್ಟು ಏನಪ್ಪ ಅಂದ್ರೆ ವಿಡಿಯೋ ನೋಡ್ತಾ ಇರ್ತಾಳಲ್ವ, ಒಂದೇ ಇದು, ನೀನು ಯಾಕೆ ಎದುರಿಗೆ ಬಂದು ಮಾತಾಡೋದಿಲ್ಲ ದೊಡ್ಡಮ್ಮ, ಸ್ವಲ್ಪ ಸ್ವಲ್ಪ ವಿಡಿಯೋದಲ್ಲಿ ಬರ್ತೀಯ ಅಷ್ಟೇ, ನೀನು ಎದುರಿಗೆ ಬರಬೇಕು, ಮಾತಾಡಬೇಕು, ಈ ರೀತಿಯಾಗೆಲ್ಲ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡು, ಈ ರೀತಿಯಾಗೆಲ್ಲ ಹೇಳ್ತಾ ಇರ್ತಾರೆ. ಅವಾಗ ಒಂಥರ ತುಂಬಾ ನಮ್ಮ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಇದೆ ಏನಿದೆ ಅನ್ನೋದು ನನಗೆ ಅವಾಗ ಗೊತ್ತಾಗ್ತಿರುತ್ತೆ ಸ್ನೇಹಿತರೆ. ಹಾಗೆಯೇ ಎಲ್ರದ್ದು ಒಂದು ಒಪಿನಿಯನ್ ಕೇಳಬೇಕಿತ್ತು ಸ್ನೇಹಿತರೆ, ಯಾವ ರೀತಿ ಇಷ್ಟ ಆಗುತ್ತಾ ಇಲ್ಲ ಅನ್ನೋದು ಅದೊಂದು ಕೇಳಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಖಂಡಿತ ನನ್ನ ವಿಡಿಯೋ ಬಗ್ಗೆ ಯಾರ್ಯಾರ ಅಭಿಪ್ರಾಯ ಹೇಗಿದೆ ಅಂತೇಳಿ ಖಂಡಿತ ಅವ್ರ ಹತ್ರದಿಂದನೇ ಹೇಳಿಸ್ತೀನಿ ಸ್ನೇಹಿತರೆ. ಆದರೆ ಎಲ್ರಿಗೂ ಇಷ್ಟ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೊಗ್ಗೆಲ್ಲ ತೊಗೊಂಡು ಬಂದು ಕೊಟ್ಟಿದ್ರು ತಂಗಿ. ಸ್ವಲ್ಪ ಬರ್ತಾ ಇದ್ದಾವೆ, ಇವೇನು ಈಗ ಮಾರೋದಿಲ್ಲ ಏನಿಲ್ಲ, ಎಲ್ಲರೂ ಇಷ್ಟಿಷ್ಟು ಮುಡ್ಕೊಂಡು ಬಿಡೋಣ ಅಂತೇಳಿ ತಗೋಕ ಕಟ್ಟು ಅಂತೇಳಿ. ನೆಕ್ಸ್ಟ್ ಇಲ್ಲಿ ನಾನು ಹೂವು ಕಟ್ಟೋದ್ರಲ್ಲಿ ಅಂದರೆ ಒಂದು ಮೂರಿಂದ ನಾಲ್ಕು ನಾಲ್ಕೈದು ಥರ ಕಟ್ತೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾಲ್ಕೈದು ಡಿಸೈನ್ ಏನಂದರೆ ಹೂವು ಕಟ್ಟೋ ವಿಧಾನಗಳು ಬೇರೆ ಬೇರೆದಿರುತ್ತಲ್ವ, ಆ ರೀತಿಯಾಗಿ ಉಲ್ಲನ್ನಲ್ಲಿ ಎಲ್ಲ ಕಟ್ತೀನಿ. ಅದನ್ನು ತುಂಬಾ ಚೆನ್ನಾಗಿತ್ತು. ನಾನು ಯಾವತ್ತೂ ಶೇರ್ ಮಾಡ್ಕೊಡಿಲ್ಲ ಸ್ನೇಹಿತರೆ, ಮಾಡ್ಕೊಳ್ತೀನಿ. ಹಾಗೆಯೇ ಈ ರೀತಿಯಾಗಿ ಒಂದು ಡಿಸೈನ್ ಇದನ್ನು ಮಾಡ್ತೀನಲ್ವ, ಹಾಗೆ ತಂಗಿ ಹೇಳ್ತಾ ಇದ್ದೆ, ಅಕ್ಕ ಇದನ್ನು ನಮಗೆ ಹೋಗೋ ಅಷ್ಟ್ರಲ್ಲಿ ಕಲಿಸ್ಬಿಡಕ್ಕ, ನೀನು ಚೆನ್ನಾಗಿ ಡಿಸೈನ್ ಎಲ್ಲ ಇದನ್ನು ಮಾಡ್ತೀಯಲ್ಲ ಅದನ್ನು ನಮಗೆ ತೋರಿಸು ಅಂತೇಳಿ. ಅದಕ್ಕೋಸ್ಕರ ಇದೊಂದು ಸ್ವಲ್ಪ ಕಟ್ಟಿದೆ ಸ್ನೇಹಿತರೆ ದಿಂಡು ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಹೂವು ದುಂಡು ಮಲ್ಲಿಗೆ ಅರಳಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೂಜಿ ದಾರದಲ್ಲಿ ಏನು ಪೋಣಿಸಿರ್ತೀವಲ್ಲ ಸೇಮ್ ಅದೇ ಥರ ಕಾಣ್ತಾ ಇರುತ್ತೆ, ಆದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ ನಿಮ್ಮ ಜೊತೆ ಯಾವಾಗಲಾದ್ರೂ. ಹಾಗೆ ಮುಂದೆ ನೋಡ್ಕೊಂಬನ್ನಿ ಸ್ನೇಹಿತರೆ. ಮಾತಾಡಿಸ್ಬೋದು.
ಏನಪ್ಪಾಜಿ? ಆ ಎಂಥದು ಮಾಡು, ಎಂಥದಪ್ಪ ಅದು?
ಆಡೋ.
ಕಾಡು ಅಲ್ಲಿ ಹಾಕು, ಪದ್ನಾಲ್ಕು. ಹಾಂ, ಈಗ ಎತ್ತು, ತಲೆ ಎತ್ತು, ಮ್ಯಾಕ ಮ್ಯಾಕೆತ್ತು.
ಅವ್ನ ಎರಡು ಹಾಕ್ಯಾನೆ. ಅಲ್ಲಿ ನೋಡಿಲ್ಲ ಅಮ್ಮ. ಆಯ್ ಮಾಡು.
ಹಾಯ್.
ಹಿಂಗ ಆಯ್ ಮಾಡು.
ಅಲ್ಲಿ ನೋಡು, ಅಮ್ಮ ಅಂತ ನೋಡಲ್ಲಿ, ಅಮ್ಮ ಅಮ್ಮ
ಈಗ
ದರ್ಶನ ಆಯ್ ಮಾಡು ಹಿಂಗೆ.
ಅಮ್ಮ ಹಾಯ್ ಅಂತ ರೊಡ್ಡಿಲ್ಲ.
ಇಲ್ಲ.
ಹ್ಞೂ, ಕೊಡು, ತಗೋ, ಹಿಡ್ಕ.
ಅವನ ಯಾಕೆ ನಾನು ಹತ್ರ ಇಲ್ಲ.
ಹಾಂ ಹೋಗಪ್ಪ ಹುಡುಕೀಗ ಹೋಗ್ಬೇಕು.
ಹುಡ್ಕೋಗು.
ಯಾರು ಹೊರಗೆ ಹೋಗಿರೋ ಔಟ್. ಕಾಂಪೌಂಡ್ ಇಂದ ಯಾರು ಹೊರಗೆ ಔಟ್.
ಓಡು ಓಡು, ಎಲ್ಲಿ ಎಲ್ಲಿ ಬಾ ಬಾ, ಎಲ್ಲಿದಾರ ಬಾ ಬಾ.
ಇಲ್ಲಿ ಇಲ್ಲಿ ನೋಡ.
ಮಂಚ್ ಕೊಡ್ತೀನಿ ಬನ್.
ಸಿದ್ಧ ಬಂದ ಸಿದ್ಧ.
ಎಲ್ಲಿ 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 ಸಿಕ್ಕಿಳ ಅಕ್ಕ.
ಅಣ್ಣ ನೋಡ್ಕೋ ಅಣ್ಣ.
ಹಾ
ಅಣ್ಣ ಅಲ್ಲಿ ನೋಡು, ಅಲ್ಲಿ ಇಲ್ಲಿ ಇಲ್ಲಮ್ಮ, ಒಳಗಡೆ ಒಳಗೆ ಓತ್ ಬಿಡು.
ಮ್ಯಾಲೆ ಔಟ್ ಔಟ್ ಔಟ್. ಮ್ಯಾಲೆ ಹೋದ್ರೆ ಔಟ್.
ಸಿದ್ಧ.
ಮ್ಯಾಲೆ ಹೋದ್ರೆ ಔಟ್.
ಕರಿ ಅಣ್ಣ.
ಮ್ಯಾಲೆ ಹೋದ್ರೆ ಔಟ್.
ಏ ಬಾರ.
ಹರ್ಷ ಡುಬ್ಬ ಬಾರ.
ಏ ಇಲ್ಲ ನೋಡು, ಇಲ್ಲ ಇಲ್ಲ.
ಬೇಡ, ಬೈತಾನೆ.
ಏ ಬಾರ ಹರ್ಷ.
ಸಯ್ಯ ಸಯ್ಯ, ಬೇಡ ಬಾ.
ಏ ಬೇಡಮ್ಮ, ಏ ಬೇಡಮ್ಮ.
ಬೇಡ. ಸಿದ್ದರಾಮಯ್ಯ.
ಹರ್ಷ ಕೆಳಗ್ ಬಾ. ತಾಂಡ ಅದ್ರವನ್ನೆಲ್ಲ ಕಲರ್ ಚೇಂಜ್ ಐತಲ್ಲ.
ಏ ನಿಮ್ಮಮ್ಮ ಎಲ್ಲ ಇಸ್ಬಿಟ್ಟಾಡದ ಎಲ್ಲ ಕ್ಯಾಮ್ರಾ ಮಾಡ್ಕೊಂತ ನೋಡೋದು.
ತಾತ ಹಾಕು.
ಹೋಗೋಣ.
ನಾವ್ ಯಾಕೆ ಇಷ್ಟೇ ಬರ್ತದೆ ಜಾಸ್ತಿ ಸಬ್ಸಿಗೆ ದಾರ ಕಟ್ ಮಾಡಿ ಸಬ್ಜಿ ಕೇಳಕ.
ಕಾಣಲ್ಲಲ್ಲ ಅದಕ್ಕೆ. ಹಾಂ
ನೋಡ್ದ.
ಏನು?
ಹಾಂ, ತರಕಾರಿ.
ಚಾರ್ಜ್ ಗಿಡ, ಚಾರ್ಜ್ ಗಿಡ, ಚಾರ್ಜ್ ಗಿಡ.
ಹರ್ಷ, ಸುಮ್ ಕೂಡ. ಹರ್ಷ, ಸುಮ್ಮ ಕುಂದ್ರ.
ಅದು
ಅಲ್ಲೋಡ, ನೋಡೋದ್ ನೋಡ.
ಏ ಬೇಡ, ಮೇಲೆಲ್ಲ ಶೀಟ್ ಬರ ಬರ ಬರ.
ಅಲ್ಲಲ್ಲ, ಅಯ್ಯ.
ಏ ಮರಿ ಪಪ್ಪ.
ಆಗ ಇಲ್ಲಿ ನೋಡಿ, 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 ನೋಡಿ. ಏ ಸೃಜಾ, ಸೃಜು, ಬಾ, ಆಮೇಲೆ ಹಾಕೊಡತ್ ಬಾ ಬಾ.
ನೀರ್ ಬೀಳ್ತಾವ ನೋಡೋದ್ರ ಮೇಲೆ.
ಹೊಡಿಯೋ ಜಲ್ದಿ.
ಹೋಗಲ್ಲ,
ಅಲ್ಲಿಂದ ತಂದೀವಿ. ಏನ್ ಮಾಮ?
ಅದು ಬಿದ್ರೆ ಔಟು, ಇದು ಹೋಗಂಗಿಲ್ಲ ಪಾಲ್.
ರೆಡ್.
ಇವೇ ಹೋಗ್ಬೇಕು. ಇನ್ನ ಕರೆವೇನಾ?
ಹಿಂಗೆ ಅಷ್ಟು ದೂರ ಹೋಗ್ಬಾರ್ದು. ಇದು ನೋಡ್ಕೋಬೇಕಲ್ಲ. ಹಾ, ಹಿಂಗೆ ಕ್ಲೀನ್ ಹಿಂಗೆ.
ಹೇಳು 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 ಹೇಳು.
ಕರಿ ಚಾರು.
ಬಾಯಾಗೈತಲ್ಲ.
ಕೊಟ್ಬಿಡು ತಾಳಮ್ಮ.
ಇಲ್ಲಿ ಬಾ.
ರೆಕಾರ್ಡ್ ಮಾಡ್ಕೊಂತರ್ತೀವಿ.
ಯೂಟ್ಯೂಬ್ ಮೇಡಮ್ ಬಾ.
ಬಣ್ಣ ಹೊಡಿ.
ಕೂತ್ಕೋ.
ಹಾ, ಈಗ ಹೇಳು YouTube
YouTube madam come.
Three, YouTube madam come.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
YouTube madam.
ಬಾಯಿಗೆ ನಿಲ್ಸು.
ಅವ್ನ್
ಕ್ಯಾಮ್ರಾ ನೋಡು.
ಬಟ್ಟೆ.
ಹಾ, ಹೇಳು ಹೇಳು.
YouTube madam.
ಹೇಳಲ್ಲಿ, ಆಮೇಲೆ ಕೊಡ್ತೀನಿ. ಹೇಳು, ಇನ್ನೊಂದ್ಸಲ ಹೇಳು.
ಯೂಟ್ಯೂಬ್ ಮೇಡಮ್, ಜೋರಾಗಿ ಹೇಳು.
ನೀನ್ ನೋಡಿ.
ಚಾರು, ಇಲ್ಲಿ ನೋಡಿಲ್ಲ.
ಅವ್ನಿಗೇನು ಕೊಡ್ಬೇಡ.
ಪೇಂಟ್ ಕೊಡಲ್ಲ.
ಹೇಳ್ತಾ ಇಲ್ಲ.
ಫಸ್ಟ್ ನೀನ್ ಹೇಳು ಫಸ್ಟ್. ಯೂಟ್ಯೂಬ್ ಮೇಡಮ್.
ತಲೆ ಎತ್ತು, ಅಲ್ಲಿ ರೆಕಾರ್ಡ್ ಫೋಟೋ ಕಾಣ್ಬೇಕು ಮಕ್ಕ.
ಜೋರಾಗಿ ಹೇಳು, ಯೂಟ್ಯೂಬ್ ಮೇಡಮ್.
ಮ್ಯಾಲ್ ನೋಡು, ಮ್ಯಾಲ್ ನೋಡು.
ಇಲ್ಲ, ಸುಜನ್ ಅಣ್ಣ ನೋಡಿ, ಎತ್ತು ತಲೆ ಎತ್ತು. ಹಾ, ಹೇಳು.
ಅವ್ನಿಗೆ ಹೇಳ್ದಂದ್ರೆ ಜ್ಯೂಸ್ ಕೊಡಿಸ್ತೀವಿ.
ಜ್ಯೂಸ್ ಚಾಕಿ.
ಏನಿಲ್ಲ.
ಹೇಳ್ ಫಸ್ಟ್.
ಹೇಳು, ನೀನ್ ಹೇಳು.
ಯೂಟ್ಯೂಬ್.
ಹೇಳು, ನೀನ್ ಹೇಳು.
ಮಾಡಿ ಅನ್ನು.
ನಿಂಗೆ ಚಾರಿ ಇಲ್ಲಿ ನೋಡಿಲಿ ಚಾಕ್ಲೇಟ್ ಲೈಕ್ ಮಾಡಿ. ಇಲ್ಲಿ ನೋಡು, ಚಾಕ್ಲೇಟ್ ಕೊಡ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ ಅನ್ನು.
ಲೈಕ್ ಮಾಡಿ,
ಹ್ಮ್.
ಶೇರ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಮಂಡಕ್ಕಿ
ಎಲ್ಲಾರು ಮಜಾ ಮಾಡಿ. ಯೂಟ್ಯೂಬ್ ಮೇಡಮ್
ಅದೇ.
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿರಿ.
ಬಾಯ್ ಬಾಯ್.
ಚಾರು ಬೇಬಿ, ಹಾಯ್ ಚಾರು baby, bye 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 bye
ಬಾಯ್ ಟಾಟಾ.
ಬಾಯ್ ಅಂದವನು.
bye.
ಬಾರೆ ಮಧು, ತಿನ್ನು. ಮಂಡಕ್ಕಿ ತಿನ್ನಲ್ಲ.
ಏ ಅಮ್ಮ, ಅವ್ನು ಕರ್ಕೊಂಬಂದು ಸ್ನಾನ ಮಾಡ್ಸಲ್ಲ.
ಯಾರಿಗೆ ಮಾಮ?
ಈ ನಮ್ಮ ಸಂತಮ್ಮ.
ಯಾರಿಗೆ ಮಾಮ?
ಅವನಿಗೆ, ಸುಜನ್ಗೆ.
ಸೃಜನಿಗ?
ಹಾ, ಯಾಕಮ್ಮ?
ಹಾಂ, ನೋಡ್ಕೊಂಬಂದ್ರಲ್ವ ಸ್ನೇಹಿತರೆ, ಯಾವ ರೀತಿಯಾಗಿ ಮಾತುಕತೆ ಇರುತ್ತೆ, ಎಲ್ಲ ಯಾವ ರೀತಿಯಾಗಿ ಇದನ್ನು ಮಾಡ್ತಿರ್ತೀವಿ ಅನ್ನೋದು. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಅಣ್ಣ ವ್ಯಾಲ್ಯೂಯೇಷನ್ಗೆ ಹೊರಟಿದ್ದಾರೆ ಸ್ನೇಹಿತರೆ. ವ್ಯಾಲ್ಯೂಯೇಷನ್ ಬಂದುಬಿಟ್ಟು ಚಿತ್ರದುರ್ಗದಲ್ಲಿ ಸ್ನೇಹಿತರೆ ಇದ್ದಿದ್ದು. ಪ್ರತಿದಿನ ಅಪ್ ಆ್ಯಂಡ್ ಡೌನ್ ಮಾಡಬೇಕಿತ್ತು. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಮಗ, ಇವರು ಮಗನೇ ಆಗಬೇಕು ಸ್ನೇಹಿತರೆ. ನಮಗೆ ನಮ್ಮ ಯಜಮಾನ್ರದ್ದು ತಮ್ಮನ ಮಗ ಸ್ನೇಹಿತರೆ, ನನ್ನ ಮಗನಿಗಿಂತ ಒಂದು ವರ್ಷಕ್ಕೆ ದೊಡ್ಡವನು. ಹಾಗೆಯೇ ಪ್ರತಿದಿನ ಯಾವಾಗಲೂ ಆ ಕಡೆ ಹೋಗ್ತಾ ಈ ಕಡೆಗೆ ಬರ್ತಾ ಒಟ್ಟಿನಲ್ಲಿ ಮಾತಾಡಬೇಕು, ಅವನಿಗೆ ಖುಷಿ. ನಮಿಗೂ ಅಷ್ಟೇ, ನಮಿಗೂ ಮಾತಾಡಿದ್ರೇ ಸಮಾಧಾನ, ಇಲ್ಲ ಅಂತಾರೂ ಸಮಾಧಾನ ಇರ್ತಿರ್ಲಿಲ್ಲ. ಹಾಗಾಗಿ ಕಾಲೇಜಿಗೆ ಹೋಗೋ ಮುಂದೆ ದೊಡ್ಡಮ್ಮ ಹೋಗಿ ಬರ್ತೀನಿ ಬಾಯ್ ಅಂತೇಳಿ ಹಾಗೆಯೇ ಎಲ್ರಿಗೂ ಹೇಳಿ ಮಕ್ಳುಗಳಿಗೆಲ್ಲ ಹೇಳಿ ಹೋಗಿ ಬರ್ತಿದ್ರು. ಅಣ್ಣನೂ ಅಷ್ಟೇ ಹೋಗಿ ಬರ್ತೀನಂತ ಹೇಳಿ ಹೋಗ್ತಾಯಿದ್ರು. ಅದು ಒಂದು ತುಂಬಾ ನಮಗೂ ಖುಷಿ, ಅವರಿಗೂ ಒಂಥರ ಖುಷಿ ಸ್ನೇಹಿತರೆ, ಅದೇನೋ ಅದು ಗೊತ್ತಿಲ್ಲ. ಹಾಗೆಯೇ ನೆಕ್ಸ್ಟ್ ಬಂದು ಎಲ್ಲರೂ ಈ ರೀತಿಯಾಗಿ ಕಾಲೇಜ್ಗೆ ಹೋಗೋಂಥವ್ರು ಎಲ್ಲ ಹೊರಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಅಣ್ಣಂಗೆ ಇನ್ನೂ ಮುಂದೆ ಅಲ್ಲಿವರೆಗೂ ಹೋದ್ರೂ ಹೇಳ್ತಾ ಇದ್ದೀನಿ, ಅಣ್ಣ ಮಾರ್ಕ್ಸ್ ಹೆಚ್ಚಿಗೆ ಕೊಡು, ಯಾರನ್ನೂ ಫೇಲ್ ಮಾಡಬೇಡ ಈ ರೀತಿಯಾಗಿ ಅಂತೇಳಿ. ಮಗ ನೋಡಿ ನಗು ಮುಖ ಯಾವಾಗಲೂ ಬಾಯ್ ಹೇಳ್ತಾ ಇದ್ದಾನೆ. ಈ ರೀತಿಯಾಗಿ ಇರ್ತಿತ್ತು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದು ಇಲ್ಲಿ ಮಾಮ ಸ್ಟವ್ ಸಿಲಿಂಡ್ರ್ ಎಲ್ಲ ಇದನ್ನು ಮಾಡ್ತಾಯಿದ್ದಾರೆ. ಯಾಕಂದರೆ ಅಡುಗೆ ಮಾಡೋದಕ್ಕೆ ಹಬ್ಬಕ್ಕೆಲ್ಲ ಬೇಕಿತ್ತಲ್ವ, ಹಾಗಾಗಿ ರೆಡಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ನಮ್ಮ ಚಿಲ್ಟಾರಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದೆ, ನೋಡ್ಕೊಬನ್ನಿ.